ತಪಸ್ಸು ಅಂದರೆ ಏನು, ಏಕಾಗ್ರತೆ ಅಂದರೆ ಏನು, ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕಾಗುತ್ತೆ. ತಪಸ್ಸು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ತಿಳಿದಿರೋದು, ಕಾಡಲ್ಲಿ ಹೋಗಿ ಮರದ ಕೆಳಗೆ ಕೂತು ಮೂಗನ್ನು ಹಿಡಿದು ಕಣ್ಣನ್ನು ಮುಚ್ಕೊಂಡು ಏಕಾಗ್ರತೆಯನ್ನು ಸಾಧಿಸುವ ಒಂದು ಪ್ರಯತ್ನ ಅಂತ. ಆದರೆ ಈ ತಪಸ್ಸು ಅನ್ನೋದು ಹೇಗಿರುತ್ತೆ, ಹೇಗಿರಬೇಕು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಒಂದು ನಿಜ ಪ್ರಕರಣ ಪರಿಶೀಲಿಸೋಣ. ರಷ್ಯಾ ದೇಶ, ವಾಸ್ಲಾವ್ ನಿಜಿನ್ಸ್ಕಿ ಅಂತ ಓರ್ವ ರಷ್ಯನ್ ಬ್ಯಾಲೆ ನೃತ್ಯಪಟು. ಈತನ ತಂದೆ ತಾಯಿಗಳಿಬ್ಬರೂ ಸಹ ನೃತ್ಯಪಟುಗಳಾಗಿರ್ತಾರೆ. ಇವನಿಗೆ ಜನ್ಮದತ್ತವಾಗಿ ನರ್ತಿಸುವ ಕಲೆ ಒಲಿದು ಬಂದಿರುತ್ತೆ. 8 ವರ್ಷ ವಯಸ್ಸಿಗೇನೆ ತನ್ನ ಕಾಲೇಜು ಶಿಕ್ಷಣವನ್ನ, ನೃತ್ಯ ಶಿಕ್ಷಣವನ್ನ ಮುಗಿಸಿ 1907ರಲ್ಲಿ ಈತ ವೃತ್ತಿಪರ ನೃತ್ಯಗಾರನಾಗಿ ವೇದಿಕೆಯನ್ನ ಏರ್ತಾನೆ. ಅವನ ಮೊದಲ ಬ್ಯಾಲೆ ಹೆಸರು ಲಾಸೋರ್ಸಾ. ಅದಾದ ನಂತರ Giselle, Swan Lake, the Sleeping Beauty ಮುಂತಾದ ಬ್ಯಾಲೆಗಳಲ್ಲಿ ಅಭಿನಯಿಸ್ತಾನೆ. ಕೇವಲ ರಷ್ಯಾದಲ್ಲಿ ಮಾತ್ರವಲ್ಲ, ಇಡೀ ಯುರೋಪಲ್ಲಿ ಈತನಾಗ್ತಾನೆ. ಈತನಂತಹ ನೃತ್ಯಪಟು ಇದುವರೆಗೂ ನಾವು ನೋಡಿಲ್ಲ. ಬಹುಶಃ ಈತ ಜಗತ್ತಿನ 8ನೆಯ ಅದ್ಭುತ ಅಂತ ಜನರು ವರ್ಣಿಸೋಕೆ ಶುರು ಮಾಡ್ತಾರೆ. ಅಷ್ಟು ಅದ್ಭುತವಾದ ನೃತ್ಯವನ್ನ ಮಾಡ್ತಾ ಇರ್ತಾನೆ ವಾಸ್ಲಾವ್. ವಾಸ್ಲಾವ್ ನೃತ್ಯವನ್ನ ಮಾಡುವಾಗ ತನ್ನನ್ನ ತಾನು ಮರಿತಾನೆ. ತಾನು ಯಾರು, ಎಲ್ಲಿದ್ದೇನೆ, ಏನ್ ಮಾಡ್ತಿದ್ದೇನೆ ಯಾವುದೂ ಅವನ ಗಮನಕ್ಕೆ ಬರೋಲ್ಲ. ನೃತ್ಯ, ನೃತ್ಯ, ನೃತ್ಯ. ಎಷ್ಟು ತಲ್ಲೀನನಾಗಿರ್ತಾನೆ ಅಂದ್ರೆ, ಜೊತೆಗೆ ಆತ ಮುಂದೆ ತಂದೆ ತಾಯಿಗಳು ಬಂದು ನಿಂತರೂ ಅವರನ್ನ ಗುರುತು ಹಿಡಿಯೋಕ್ಕೆ ಆಗದೇ ಇರುವಷ್ಟು ತಲ್ಲೀನತೆ. ಈತನ ವಿಶೇಷ ಅಂದ್ರೆ, ವೇದಿಕೆಯನ್ನ ಪ್ರವೇಶಿಸ್ತಾ ಇದ್ದ ಹಾಗೆ ಒಂದು ಸಲ ಜಿಗಿಯೋದು. ಜಿಗದ ಅಂದ್ರೆ ಯಾವ ರೀತಿ ಇರುತ್ತೆ ಅಂದ್ರೆ, ಮನುಷ್ಯ ಮಾತ್ರ, ಸಾಮಾನ್ಯ ಮನುಷ್ಯ ಮಾತ್ರ ಜಿಗಿಯೋದಕ್ಕೆ ಅಸಾಧ್ಯ ಎನ್ನುವ ಎತ್ತರಕ್ಕೆ ಈತ ಜಿಗಿತಾನೆ. ಜಿಗಿಯುವಲ್ಲಿ ಒಂದು ಲಾಲಿತ್ಯ ಇರುತ್ತೆ. ಆ ಜಿಗಿದು ನಂತರ ನಿಧಾನಕ್ಕೆ ಆತ ವೇದಿಕೆಯನ್ನು ಮುಟ್ಟುತ್ತಾನೆ. ಹೇಗೆ ನಿಧಾನವಾಗಿ ಮುಟ್ಟುತ್ತಾ ಇದ್ದ ಅಂದ್ರೆ, ಒಂದು ಹಕ್ಕಿ ಗರಿಯನ್ನ ಮೇಲಿಂದ ಕೆಳಗೆ ಬಿಟ್ರೆ ಹೇಗೆ ನಿಧಾನವಾಗಿ ಅಲೆ ಅಲೆಯಾಗಿ ತೇಲ್ತಾ ಅದು ಬಂದು ನೆಲವನ್ನ ಮುಟ್ಟುತ್ತೆ, ಹಾಗೆ ಈತ ಬಂದು ನೆಲವಕ್ಕೆ ಇಳಿತಾ ಇದ್ನಂತೆ.
ಜನರೆಲ್ಲ ನೋಡೋರು ಕೇಳ್ತಾ ಇದ್ರು, ಗುರುತ್ವಾಕರ್ಷಣ ನಿಯಮ ವಾಸ್ಲಾವ್ಗೆ ಅನ್ವಯ ಆಗಲ್ಲ ಅಂತ ಕಾಣುತ್ತೆ, ನಾವೆಲ್ಲ ದಡ್ಡಂತ ಬೀಳ್ತೇವೆ, ಆದರೆ ಈತ ನೋಡಿ ಹಕ್ಕಿಯ ಹಾಗೆ ಯಾವ ರೀತಿ ನಿಧಾನಕ್ಕೆ ಇಳಿತಾನೆ, ಇದು ಹೇಗೆ ಸಾಧ್ಯವಾಯಿತು? ಅನೇಕ ಜನ ಇದು ಹೇಗೆ ಸಾಧ್ಯವಾಯಿತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಲೇಖನಗಳನ್ನು ಬರೀತಾರೆ, ಆದರೆ ಯಾರೂ ಸಹ ಸರಿಯಾದ ವಿವರಣೆ ಕೊಡಲಿಕ್ಕೆ ಸಾಧ್ಯವಾಗೋಲ್ಲ. ಕೊನೆಗೆ ವಾಸ್ಲಾವನ್ನೇ ಕೇಳಿದಾಗ ವಾಸ್ಲಾವ್ ಹೇಳ್ತಾನೆ, ಇದು ಹೇಗೆ ಆಗುತ್ತೆ ಅಂತ ತಿಳ್ಕೋಬೇಕು ಅಂತ ಪ್ರಯತ್ನಪೂರ್ವಕವಾಗಿ ನಾನು ಜಿಗಿಯೋಕೆ ಪ್ರಯತ್ನ ಪಟ್ಟಾಗ ನನ್ನ ಸಹಜತೆಯಲ್ಲಿ ನಾನು ವಿಫಲನಾಗ್ತೇನೆ, ನೃತ್ಯ ಸರಿಯಾಗಿ ಬರೋಲ್ಲ, ನನ್ನನ್ನು ನಾನು ಮರೆತಾಗಲೇ ಇದನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನ ಹೇಳ್ತಾನೆ. ಒಂದು ಸಲ ಒಂದು ಬ್ಯಾಲೆನಲ್ಲಿ ಈತ ಗುಲಾಮನ ಪಾತ್ರ, ರಾಣಿ ಇರ್ತಾಳೆ. ರಾಣಿ ಈ ಗುಲಾಮನಿಗೆ ಮರಣದಂಡನೆ ವಿಧಿಸಬೇಕು. ಈ ಒಂದು ನೃತ್ಯ ಮೇಲಕ್ಕೆ ಜಿಗಿದಿದ್ದಾನೆ ವಾಸ್ಲಾವ್. ಮೇಲೆ ಗಾಳಿಯಲ್ಲೇ ತಲೆ ಕೆಳಗಾಗಿ ಹಾಗೆಯೇ ತಲೆ ನೇರವಾಗಿ ಬಂದು ನೆಲವನ್ನ ಮುಟ್ಟುತ್ತೆ. ಇಡೀ ದೇಹದ ಭಾರ ತಲೆಯ ಮೇಲೆ ಕುತ್ತಿಗೆಯ ಮೇಲೆ ಇದೆ, ಆದರೆ ಯಾವುದೇ ರೀತಿಯಾದ ಪೆಟ್ಟಾಗಿಲ್ಲ. ಆ ರೀತಿ ತಲೆ ಕೆಳಕಾಗಿ ನಿಂತು ತಲೆಯ ಮೇಲೆ ನಿಂತು ಇಡೀ ದೇಹ ಗರ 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 ಅಂತ ನಾಲ್ಕು ಸುತ್ತನ್ನ ಸುತ್ತಿ ನಂತರ ನಿಧಾನಕ್ಕೆ ನೆಲಕ್ಕೆ ಒರಗುತ್ತಾನೆ. ಸಾಯುವ ದೃಶ್ಯ ಇಷ್ಟು ಅದ್ಭುತವಾಗಿದೆ. ಇದು ನಿಜಕ್ಕೂ ನಡೀತಾ ಇದೆಯಾ, ಇದರಲ್ಲಿ ಏನಾದರೂ ಜಾದೂ ಇದೆಯಾ ಅಂತ ನೋಡೋರ್ಗೆ ಆಶ್ಚರ್ಯ. ಮತ್ತೆ ಮತ್ತೆ ಬ್ಯಾಲೆಗೆ ಬಂದು ಈ ಭಾಗವನ್ನ ನೋಡ್ತಾರೆ ಜನ. ಅಷ್ಟು ಅದ್ಭುತವಾದ ನೃತ್ಯಪಟು ವಾಸ್ಲಾವ್. ಇದು ಹೇಗೆ ಸಾಧ್ಯವಾಯಿತು ಅಂದರೆ ನನಗೆ ಗೊತ್ತಿಲ್ಲ. ನಾನು ವೇದಿಕೆಯನ್ನ ಏರಿದಾಗ ಸಂಪೂರ್ಣ ತಲ್ಲೀನನಾಗಿರ್ತೇನೆ, ಏಕಾಗ್ರತೆಯಲ್ಲಿ ಇರ್ತೇನೆ. ಏನಾಗುತ್ತೆ ಬೇರೆದು ನನಗೆ ಗೊತ್ತಿಲ್ಲ. ವಾಸ್ಲಾವಿಂದ ಇದು ಸಾಧ್ಯವಾದದ್ದು ಆತ ನೃತ್ಯದ ಬಗ್ಗೆ ಮಾಡಿದ ತಪಸ್ಸಿನಿಂದ ಮಾತ್ರ. ಇದನ್ನೇ ತಪಸ್ಸು ಅನ್ನೋದು. ಯಾವುದೇ ವಿಚಾರವನ್ನು ಕುರಿತಾಗಲಿ 100ಕ್ಕೆ 100ರಷ್ಟು ತನ್ನನ್ನು ತಾನು ಸಮರ್ಪಿಸಿಕೊಳ್ಳೋದು, ಅದು ನಿಜವಾದ ತಪಸ್ಸು, ನಿಜವಾದ ಏಕಾಗ್ರತೆ. ಆದರೆ ಬಹಳಷ್ಟು ಜನರು ಎಲ್ಲವೂ ನನ್ನಿಂದಾದದ್ದು, ನನ್ನನ್ನು ಬಿಟ್ಟರೆ ಯಾರಿಲ್ಲ, ನನ್ನನ್ನು ಮೀರಿಸೋರು ಜಗತ್ತಿಲ್ಲ, ಹೀಗೆ ಇಂತಹ ಭಾವಗಳಲ್ಲಿ ತುಂಬಿ ಹೋದಾಗ ಅವರ ಕಲೆ, ನಿಜವಾದ ಕಲೆ ಪೂರ್ಣತೆಯನ್ನು ಮುಟ್ಟದೆ ಅಲ್ಲೇ ನಿಂತು ಹೋಗುತ್ತೆ. ಆದರೆ ವಾಸ್ಲಾವ್ ಹಾಗೆ ತನ್ನನ್ನು ತಾನು ಅರ್ಪಿಸಿ, ಇದು ಹೇಗೆ ನಡೆಯುತ್ತೆ ನನಗೆ ಗೊತ್ತಿಲ್ಲ, ಅದು ಭಗವಂತನಿಗೆ ಮಾತ್ರ ಗೊತ್ತು ಅನ್ನೋ ಸಮರ್ಪಣಾ ಮನೋಭಾವ ಇದ್ರೆ ಏನು ಬೇಕಾದರೂ ಬದುಕಲ್ಲಿ ನಾವು ಸಾಧಿಸಬಹುದು.